ಅಲ್ಲ, ಒಂದ್ ಸ್ವಲ್ಪ ಹೊಳವಾಗಿತ್ತಪ್ಪ, ಒಂದ್ ಸ್ವಲ್ಪ ಹೊಳವಾಗಿದೆ. ಅಂಗಳನಾದ್ರೂ ಬಳ್ದು ಹಾಕೋಣ ಅಂತ ಸಗಣಿ ತಗೋ ಬಂದ್ರೆ ಮತ್ತೆ ಶುರು ಆತು. ದಿನಾ ಒಂದೇ ಕತೆ ಆಗೋತಪ್ಪ. ಅಲ್ಲ ನೋಡೋಣ ಹಂಗಾದ್ರೆ ಎಂತ ಹೋಗಿದೆ ಮಳೆಗಾದ್ರು ಅಂತ. ಎಂತಾರು ಕೆಲಸ ಮಾಡ್ಬೇಕು ಅಂದಾಗ್ಲೇ ಶುರು ಆತದೆ. ಇವತ್ತು ಅಂಗಳ ಬಳ್ದಾತೇನ ನಾನು. ದಿನಾ ಸಗಣಿ ತಗೋ ಬರೋದು ಹಂಗೆ ಒಗೆಯೋದು. ಅಂಗಳ ಅಂತ ಬಳಿಯಕ್ ಆತಾನೆ ಇಲ್ಲಪ್ಪ.
ಸುಶೀಲಾ, ಏ ಸುಶೀಲಾ!
ಓ, ನಮ್ಮನೆ ಗುಣಸು ಬಂದಂಗದೆ. ಎಂತ ಕಾಪಿ ಗೀಪಿ ಮಾಡ್ಕೊಡ ಕರೀತಾ ಇದಾರ ಏನೇನ. ಇವರು ಅದ್ ಕೂತ ಬಂದಾರಂತ ಕಾಣ್ತದೆ, ಹೋಗ್ ನೋಡೋಣ.
ಅಲ್ಲ ಮಗನೇ ತಮಣಿ, ಇವತ್ತು ಎಂಥದೋ ಬಸ್ ಬಿಡ್ಲಾಗಿತ್ತಂತಲ್ಲ, ಹೆಂಗ್ ಬಂದೆ ಮಗನೇ?
ಹೋದ್ ಕಣ್ರಿ ಅಪ್ಪಾಜಿ, ಇವತ್ ಬಸ್ಸಿ ಬಿಡ್ಲ ಗೊತ್ತಾ? ಹುಲಿ ಅಂತ ಮರ ಏನೋ ಉಯ್ಡ್ಕೊ ಬಿದ್ದದಂತೆ. ಮಧ್ಯಾಹ್ನದಿಂದ ಒಂದ್ ಬಸ್ ಇಲ್ಲ ಅಂತೀನಿ. ಕಮ್ಮಿ ಹೊತ್ತು ಕಾಯಿಲ್ಲ ಅಪ್ಪಾಜಿ ನಾವು. ನಾನು ಮತ್ತೆ ಗುಂಡ ನಡ್ಕೂ ಬರೋಣ ಅಂತ ಇದ್ವಿ. ಅಷ್ಟೇ ಹೊತ್ತಿಗೆ ನೋಡಿ ಗುಂಡನ ಅಪ್ಪಾಜಿ ಬಂದ್ಕೊಂಡು ಬೈಕ್ ಮೇಲೆ ಕರ್ಕೊ ಬಂದ್ರು ಗೊತ್ತಾ? ಅಯ್ಯೋ ಮಾರ್ರೆ, ನಮ್ಮನೆ ತಮಣಿ ಕತೆ ಬ್ಯಾಡ ಇವತ್ತು ಅಂತ ಕೈ ಕಾಲೆಲ್ಲ ನಿಂದಂಗಾಗೋಗಿತ್ತು ನಂಗೆ. ಎಂತ ಗಂಟೆ 5, 5:30 ಆದ್ರೂ ಈ ಹುಡುಗನ್ ಪತ್ತೆ ಇಲ್ಲಪ್ಪ. ಎಂತ ನೀವು ಇಲ್ಲ ಒಂದ್ ಬದಿ ಮನೇಲಿ, ಎಂತ ಮಾಡ್ಬೇಕಂತ ಗೊತ್ತಾಗಲ್ಲ ಮರ್ರ. ಎಂತ ನಾನಾರು ಹೋಗಂಗದೇನ್ರಿ? ನಾ ಅಂದ್ಕೊಂಡೆ ಇನಿ ಎಲ್ಲ ಅಂಗಡಿ ಅಂಗಡಿ ಹೋಗ್ಕೊಂಡು ಬಸ್ ಗೀಸ್ ಏನಾದ್ರೂ ತಪ್ಸ್ಕೊಂಡೇನ ಅಂತ ಮಾಡ್ಕೊಂಡೆ. ಆಮೇಲೆ ಬರ್ಬೋದು ಅಂತ ನೋಡ ತನಕ ನೀವು 5, 5:30 ಆದ್ರೆ ಒಂದು ಪತ್ತೆ ಇಲ್ಲ. ಆದ್ರೂ ಮನ್ಸ್ ಕೇಳಲ್ಲ ಮರ್ರ. ಹಾಗೆ ಸರೋಜನ್ ಮನೆಗೆ ಹೋಗಿ ಕೇಳ್ಕೊ ಬರೋಣ ಅಂತ ಹೋದೆ ಅಂತ ಮಳೇಲಿ. ಕೊನೆಗೆ ಇಲ್ಲ ಮತ್ತೆ ಮರ ಏನೋ ಉಳ್ಕೊ ಬಿದ್ದದೆ, ಬಸ್ಸಿ ಬಿಡ್ತಾ ಇಲ್ಲ ಅಂತ ಹೇಳ್ತು. ಹಾಗೆ ಗುಂಡನ ಅಪ್ಪಾಜಿ ಹೋಗಿ ಅವ್ರದ್ದೇ ಗಾಡಿ ಮೇಲೆ ಕರ್ಕೊ ಬಂದು ಬಿಟ್ಟಾರ ನೋಡಿ. ಸಾಕ್ ಸಾಕಾಗಿ ಹೋತಿ ಇವತ್ತಂತೂ ನಂಗೆ. ಎಂತ ಮರ್ರ, ಪೂರಾ ಅದ್ಕೂತ ಬಂದಾನೆ ಅಂತ.
ಸಂತೆಯಲ್ಲಿ ತಂದ್ಕೊಟ್ಟು ಛತ್ರಿನೂ ಹಾಳು ಮಾಡ್ಕೊ ಬಂದನಲ್ಲ, ಇವನ್ ಕೈಗೆ ಎಂತ ಇರ್ತದೆ ಹೇಳು, ಹೊರಕ ಕೈ.
ನಾ ಎಂತ ಮಾಡ್ಲ ಅಪ್ಪಾಜಿ, ಅದೇ ಕಡ್ಡಿ ಎಲ್ಲ ಮುರಿದು ಹೋತು.
ಸಾಕಾ, ನಂಗೆಂತ ಗೊತ್ತಾಗಲ್ಲ ಅಂತ ಮಾಡ್ಕೊಂಡಿಯ ನೀನು? ಆ ಒಲ್ಲಿ ಬೊತ್ತ ದಾರಿ ಉದ್ಕೋ ಛತ್ರಿ ತಗೊಂಡು ಅವನ ಛತ್ರಿಗೆ ಇವ ಹೊಡಿಯೋದು, ಇವನ್ ಛತ್ರಿಗೆ ಅವ ಹೊಡಿಯೋದು, ಹಂಗೆ ಮಾಡ್ಕೊಂಡು ಪೂರಾ ಒಂದ್ ಜಾತಿ ಇದು ಮಾಡ್ಕೊ ಬಂದೀಯ. ಛತ್ರಿ ಪೂರಾ ಹೊಟ್ಟೆ ಬಿದ್ದು ಹೋಗ್ಯದೆ, ಕಡ್ಡಿ ಚುಚ್ಚಿ ಚುಚ್ಚಿ. ಎಂತ ಗೊತ್ತಾಗಲ್ಲ ಅಂತ ಮಾಡ್ಕೊಂಡಿಯ ನೀನು?
ನಾ ಎಂತ ಮಾಡಕ್ ಹೋಗಲ್ಲ, ಅವನೇ ಗುಂಡೆ ಮಾಡಿದ್ದದು.
ಹೋದ್ ನೋಡ, ನೀ ಭಾರಿ ಸಂಭಾವಿಸ್ತ, ನಂಗೆಂತ ಗೊತ್ತಾಗಲ್ಲ ಅಂತ ಮಾಡ್ಕೊಂಡಿಯ ನಿಂದು. 200 ರೂಪಾಯಿ ಕೊಟ್ಕು ತಗೋ ಬಂದಿದ್ದೆ, 2 ದಿನ ಸಮ ಬರ್ಲ ನೋಡು.
ಹೋಗಿದ್ದಂತೂ ಹೋತು ಮಾರ್ರ, ಪೂರಾ ಅದ್ಕುಂತ ಬಂದಾನೆ ಅಂತ. ಹಿಂಗೆ ದಿನ ಅದ್ಕುಂತ ಬಂದ್ರೆ ಎಂತದಿಲ್ಲ ಮಾತ್ರ, ಜ್ವರ ಬಂದ್ಕೂ ಬೀಳದೆಯ.
ಈ ಎಂತ ಮಾಡ್ಬೇಕೀಗ ನಾನು?
ಅಲ್ಲ, ಎಂತದಲ್ಲ, ನೀವು ತಂದು ಕೊಟ್ಟಿರಿ ಅದು ಸರಿ, ಆದ್ರೆ ಎಂತ ಮಾಡೋದು, ಮುರ್ಕು ಬಂದನಲ್ಲ, ಒಂದು ರೇನ್ ಕೋಟ್ ಬೇಕು ಅಂತ ಹೇಳ್ತಾ ಇದ್ದಾನೆ. ಒದ್ನಾರು ಕೊಡ್ಸಿದ್ರೆ ಆಗಿರೋದಂತ.
ನೀ ಪಕ್ಕಾತ ಅವನ್ ಹೊತ್ಕೊ ಬರೋದ್ ನೋಡು. ಈ ರೇನ್ ಕೋಟ್ ಎಂತ ಕಮ್ಮಿಗೆ ಸಿಗ್ತದಂತ ಮಾಡ್ಕೊಂಡಿಯ ನೀನು? ಎಂಥದ್ದು ಬ್ಯಾಡ, ಇವ ಮಾಡೋ ಉದ್ದಾರಕ್ಕೆ ಸಂತೇಲೆ ಒಂದು 150 ರೂಪಾಯಿಗೆಲ್ಲ ಛತ್ರಿ ಸಿಗೋದು, ಅದನ್ನೇ ತಗೊಬಂದು ಕೊಡ್ತೀನಿ ನಾನು.
ನಂಗೆ ಛತ್ರಿ ಬ್ಯಾಡ, ಮತ್ತೋದಿ ಅಂತವ್ರು ಆತು ಅಂತಂದ್ರೆ ನಂಗೆ ಬೈಯೋದೇ ನೀವು. ನಂಗೆ ಛತ್ರಿ ಎಲ್ಲ ಬ್ಯಾಡ, ಗಾಳಿ ಬಂದ್ರೆ ಹಾರೇ ಹೋತದದು ಗೊತ್ತಾ, ಛತ್ರಿ ಪೂರಾ ಉಲ್ಟಾಗಿ ಹೋತದೆ. ಆ ಗದ್ದೆ ಅಂಚಿಗೆಲ್ಲ ಬರೋಕ್ಕಾಗಲ್ಲ ಛತ್ರಿ ಹಿಡ್ಕೊಂಡು. ಪಾಟಿ ಚೀಲ ಅಂತೂ ಪೂರಾ ಒದ್ದೆಯಾಗಿ ಹೋತದ ಗೊತ್ತಾ, ಪುಸ್ತಕ ಎಲ್ಲ ಎಂಥದು ಇಲ್ಲ ಅಂತ.
ಓಹೋ, ಪುಸ್ತಕದ ಬಗ್ಗೆ ಭಾರಿ ಏನೋ ಒಂದು ಕಾಳಜಿ ಇರೋಂಗೆ ಮಾತಾಡ್ತಾ ಇದ್ದಾನೆ. ಇವಂಗ್ ಛತ್ರಿ ಬ್ಯಾಡ ಆಗ್ಯದೆ. ಅಲ್ಲಿ ಯಾರೋ ಸಾಲೆಲಿ ರೇನ್ ಕೋಟ್ ಹಾಕು ಬಂದಿದ್ದು ನೋಡೇನ್ ಕಣೆ, ಅದಕ್ಕೆ ತಂಗು ಬೇಕು ಅಂತ ನಾಟಕ ಮಾಡ್ತಾ ಇರೋದೀಗ.
ನಮ್ಮ ಶಾಲೆಯಲ್ಲಿ ಎಲ್ಲರೂ ರೈನ್ ಕೋಟೆ ಹಾಕು ಬರೋದು, ಛತ್ರಿ ಯಾರೂ ತಗೋ ಹೋಗಲ್ಲ. ಅದ್ರಾಗೂ ಮಳೆಲೆಲ್ಲ ಹಿಡ್ಕೊ ಬರಕ್ ಆಗಲ್ಲ, ಅದು ಗಾಳಿಗೆಲ್ಲ ಉಲ್ಟಾಗಿ ಹೋತದೆ. ಪಾಟಿ ಚೀಲ ಪೂರ ಒದ್ದೆಯಾಗಿ ಹೋತದೆ. ಬ್ಯಾಡ ನಂಗೆ, ನಂಗೆ ರೇನ್ ಕೋಟೆ ಬೇಕು.
ಕಂಡಿಯ ನಿನ್ ಮಗನ? ಆ ನೋಡು ಹೆಂಗ್ ಹೇಳ್ತಾನಂತ.
ಥೋ ಮಾರ್ರ, ನೀವು ಒಂದ್ ಜಾತಿ ಮಾಡೋದ್ ನೋಡಿದ್ರೆ ಸಾಕಪ್ಪ. ಈತ ಪಾಟಿ ಚೀಲ ಎಲ್ಲ ಒದ್ದೆಯಾಗಿ ಹೋತದೆ. ಎಷ್ಟೆಲ್ಲ ಪಟ್ಟಿ ಪುಸ್ತಕ ಎಲ್ಲ ಇಲ್ಲಿ ಒಲೆ ಹತ್ರ ಒಣಗಕ್ ಹಾಕ್ಯನ್ ಗೊತ್ತಾ? ಅದೆಲ್ಲ ಎಂತ ಬೇಕು ಅಂತಾನೆ ಮಾಡ್ಕೊಬೋತಾನ ಹಂಗಾದ್ರೆ?
ಎಂಥದಿಲ್ಲ ಕಣೆ ಸುಶೀಲಾ, ನಿಂದು ವಹಿವಾಟು ಜಾಸ್ತಿ ಆಗಿರೋದು ಮತ್ತೆ ಎಂಥದಲ್ಲ. ನಿಂದು ಭಾರಿ ಇತ್ತೀಚೆಗೆ ನೋಡ್ತಾ ಇದೀನಿ ನಾನು, ಮಗನು ವಹಿಸ್ಕೊಂಡು ವಹಿಸ್ಕೊಂಡು ಬರೋದು. ಅದಕ್ಕೆ ಅಮ್ಮ ಮಗ ಸಮ ಆತದ್ ನಿನ್ಗೆ. ನೀ ಇದೇ ಥರ ಮಾಡ್ತಾ ಇರು, ಸಮ ಮಾಡ್ತಾನೆ ನಿಂಗೆ ನೋಡು.
ಥೋ, ಒಂದ್ ರೇನ್ ಕೋಟ್ ಕೇಳ್ದಕ್ಕದ್ ಎಂತ ಕ್ರೀ ಮಾರ್ರ, ಆ ಥರ ಮಾಡ್ತಾ ಇದಾರೆ. ಪಾಟಿ ಚೀಲ ಎಲ್ಲ ಒದ್ದೆಯಾಗಿ ಹೋತದ ಒಂದು. ಅದಕ್ಕೇನೆ ಹೋಗ್ಲಿ ಬಿಡಿ, ಇರೋದೇ ಅಲ್ಲ, ಇರವ ಒಬ್ನೇ ಹುಡುಗ, ಮತ್ತೆ ಎಂತ ತಗೋ ಬಂದು ಕೊಡಿ ಒಂದು.
ಪಾಪ ನಮ್ಮನೆ ಪುಟ್ಟಿ ಅಂತೂ ಎಂಥದೂ ಕೇಳಲ್ಲ, ಇವಂಗ್ ತಂದು ಹಾಕದೇ ಆಗಿ ಹೋತ್ ನೋಡು. ಒಂದು ಸಾಮಾನು ತಂದು ಕೊಟ್ಟಿದ್ದಾದ್ರೂ ಘನ ಮಾಡ್ಕೊ ಇಟ್ಕೋತಾನೆ ಇವ? ಎಂಥದಿಲ್ಲ. 2 ದಿನ ಎಂತ ತಂದು ಕೊಟ್ರು 2 ದಿನ ಅಂತೀನಿ. ಇನ್ನ ರೇನ್ ಕೋಟ್ದು ಬಟನ್ ಎಲ್ಲ ಯಾವಾಗ ಕಿತ್ಕೊ ಬರ್ಬೇಕೇನ?
ಇಲ್ರಿ ಅಪ್ಪಾಜಿ, ಘನ ಮಾಡ್ಕೊ ಇಟ್ಕೋತೀನಿ.
ನೀ ಘನ ಮಾಡ್ಕೊ ಇಟ್ಕೊಳ್ಳೋದು ನಾ ಎಂತ ಕಂಡಿಲ್ಲ ಅಂತ ಮಾಡ್ಕೊಂಡಿಯಾ? ಇದೆಂತ ಹೊಸ್ತೇನ ಅಲ್ಲ ಅಲ್ಲ.
ನಾಳೆ ಹೋಗಿ ಒಂದು ತಗೋಬರ್ರಿ ಮರ್ರ. ಮತ್ತೆ ನಾವು ಹೇಳೋದು ಸುಳ್ಳಲ್ಲ. ಅಲ್ಲಿ ಕಟ್ಟೆ ಹತ್ರ ಎಲ್ಲ ಬರ್ಬೇಕಾದ್ರೆ ನಮಗೆ ಛತ್ರಿ ಹಿಡ್ಕೊ ಬರೋಕ್ಕಾಗಲ್ಲ ಗೊತ್ತಾ? ಪೂರಾ ಉಲ್ಟಾಗಿ ಹೋತದೆ. ಈ ಮಕ್ಕಳೆಲ್ಲ ಹೆಂಗೆ ಹಿಡ್ಕೊ ಬರ್ತಾರೆ ಹೇಳಿ? ರೇನ್ ಕೋಟ್ ಇದ್ರೆ ಎಂಥ ಉಲ್ಟನೂ ಆಗಲ್ಲ, ಎಂಥದ್ದು ಇಲ್ಲ. ಹಾಗೆ ಆ ಪುಸ್ತಕ ಎಲ್ಲ ಎಂಥದ್ದು ಒದ್ದೆ ಆಗಲ್ಲ. ಹೋಗ್ಲಿ ಬಿಡಿ, ಯಾವತ್ತಿಂದ ಕೇಳ್ತಾ ಇದಾನಲ್ಲ, ಒಂದು ತಂದು ಕೊಟ್ರೆ ಆತು.
ಸರಿ ಆತಾತು, ಅಮ್ಮ ಮಗ ಹಿಡ್ಕೊಂಡ್ಮೇಲೆ ಬಿಡೋದು ಅದ್ಯ. ತಗೋಬತ್ತೀನಿ ಬಿಡು ನಾಳೆ.
ನಾತ್ ಮಾರ, ಹಂಗೆ ಮಾಡಿ.
ಸರಿ, ನಾನು ಮಳೇಲಿ ಒದ್ಕುಂತ ಬಂದೇನಿ, ಹೋಗಿ ಒಂದು ತೊಟ್ಟು ಕಾಪಿನಾದ್ರೂ ಮಾಡ್ಕೊಬ ಹೋಗು.
ಹ್ಞೂ ಸರಿ ಆತು, ಮಾಡ್ಕೊಬತ್ತೀನಿ. ಎಂತಾರು ಒಂದು ಕೊಡಿಸ್ಬೇಕು ಅಂದ್ರೆ ಈ ಗಂಡಸತ್ರ ಹೇಳಕ್ಕೆ ಸಾಕಪ್ಪ. ಕೊಡಿಸ್ತೀನಿ ಅಂದಿದ್ದೇ ಹೆಚ್ಚು, ಮತ್ತೆ ಮಾತಾಡಕ್ ಹೋದ್ರೆ ಬೇರೆ ಥರನೇ ಆತದೆ.
ಮಳೇಲಿ ಒದ್ಕುಂತ ಬಂದೀಯಂತೆ, ತಲೆ ಎಲ್ಲ ಸಮ ಮಾಡಿ ಒರ್ಸ್ಕೊಂಡಿಯಾ ಇಲ್ಲ?
ಹೋದ್ರಿ ಅಪ್ಪಾಜಿ, ಘನ ಮಾಡ್ಕೊಂಡು ಒರ್ಸ್ಕೊಟ್ಟಿದ ಅಮ್ಮ.
ಆತಾತು, ಗನನ್ ಮಾಡ್ಕೊ ಓದು.
ಹ್ಞೂ ಆತು.